ಪಾರ್ಟ್ ಒನ್ನಲ್ಲಿ ಸ್ವಲ್ಪ ಮುಂದೆ ಮೂರು ಕಿಲೋಮೀಟರ್ ಹೋದ ತಕ್ಷಣ ಮಳೆ ಸ್ಟಾರ್ಟ್ ಆಯಿತು ಅಂತ ಹೇಳಿದ್ದೆ ನಿಮಗೆ. ಮಳೆ ನಮಗೆ ವರನೋ ಶಾಪನೋ ಅಂತ ಗೊತ್ತೇ ಆಗಲಿಲ್ಲ. ಅಲ್ಲಿರೋ ಒಂದಿಷ್ಟು ಜನ ಯಾಕಪ್ಪ ಮಳೆ ಬಂತು ಅಂತ ಇದ್ರು. ಬಟ್ ಇನ್ನೊಂದಿಷ್ಟು ಜನ ಆಹಾ ಎಂಥ ಮಳೆ ರೀ, ಸ್ವರ್ಗ ಅಂತ ಇದ್ರು. ನಾನಂತೂ ಆ ಮಳೇಲಿ ತುಂಬ ಎಂಜಾಯ್ ಮಾಡ್ತಾ ಇದ್ವಿ.
ಮಳೆಯಲಿ ಜೊತೆಯಲಿ ದಿನವಿಡೀ ನೆನೆಯಲು.
ಹಾಗೆ ಮುಂದೆ ಮುಂದೆ ಹೋಗ್ತಾ ಸ್ವಲ್ಪ ಫಾರೆಸ್ಟ್ ಏರಿಯಾ ಬಂದಂಗಾಯ್ತು.
ಎಂಥ ವ್ಯೂ ಐತೆ ಬೈ, ಫುಲ್ ಫಾಗು. ಹಾಂ ಹಾ, ನಾಲ್ಕು ಕಿಲೋಮೀಟ್ರ್ ಹತ್ತಿ ಬಂದು ಈ ಥರ ಜಾಗ ಸಿಕ್ಬಿಟ್ರೆ ಏನು ಖುಷಿ ಅದ.
ಅಣ್ಣ, ನಿನ್ ಮಾತು ಕೇಳ್ತಾ ಇದ್ರೆ ಕುಡ್ದಿರೋ ಕಿಕ್ಕೆಲ್ಲ ಇಳ್ತೋಗ್ತಾ ಇದೆಯಲ್ಲ.
ಒಂಥರ ಈಸಿ ಟ್ರೆಕ್ ಅಂದ್ಕೊಂಡು ಬಂದೆ, ಸ್ವಲ್ಪ ಮಾಡ್ರೇಟ್ಲಿ ಡಿಫಿಕಲ್ಟ್ ಇದೆ, ಸ್ವಲ್ಪ ಕಷ್ಟ ಆಗುತ್ತೆ. ಬರಬೇಕಾದ್ರೆ ಸ್ವಲ್ಪ ಎಳ್ನೀರು ಅಥವಾ ಎಲೆಕ್ಟ್ರೋಲೈಟ್ಸು ಇಲ್ಲ ಒಂದು ಎರಡು ಲೀಟ್ರ್ ವಾಟರ್ ಬಾಟ್ಲ್ ತೊಗೊಂಬನ್ನಿ, ಈಸಿ ಆಗುತ್ತೆ.
ದಟ್ಟ ಕಾಡಲ್ಲಿ ಜೊತೆ ಜೊತೆಯಲ್ಲಿ ಕಳೆದು ಹೋಗೋಣ ಬರುವೆಯ.
ಬಾರ ಇಲ್ಲಿ.
ಇವ ಯಾರೇ? ಇವನು ಅವನು ಯಾರ್ಯಾರು ಬರ್ತಾರೋ ಮರ.
ಸ್ವಲ್ಪ ಹಾಗೆ ಮುಂದೆ ಹೋಗ್ತಾ ಹೋಗ್ತಾ ಈ ಮೋಡಗಳೆಲ್ಲ ನಮ್ಮ ಜೊತೆನೇ ಬರ್ತಾ ಇತ್ತೇನೋ ಅಂತ ಅನಿಸ್ತಾ ಇತ್ತು. ಆವಾಗ ಗೊತ್ತಾಯ್ತು ನಾವು ಸಮುದ್ರ ಮಟ್ಟದಿಂದ ಒಂದು ಸಾವಿರದ ನಾಲ್ಕುನೂರ ಐವತ್ತು ಮೀಟರ್ ಮೇಲೆ ಇದೀವಿ ಅಂತ.
ಶೂಟ್ ಮಾಡಿ ಸಾಯಿಸ್ಬಿಡ್ತೀನಿ.
ಸೊ ಆ ವ್ಯೂ, ಆ ಫಾಗ್ ಎಲ್ಲ ನೋಡಿದ ತಕ್ಷಣ ಯಾರಿಗೂ ಸುಮ್ಮನೆ ಇರೋಕ್ಕಾಗೋದೇ ಇಲ್ಲ. ಅದಕ್ಕೆ ನನ್ನ ಫ್ರೆಂಡ್ಸು ಮಚ್ಚ ಒಂದಿಷ್ಟು ಫೋಟೋ ತಗೊಳ್ಳೋಣ ಅಂತಂದರು. ಸರಿ ಹಾಗಂತ ಒಂದಿಷ್ಟು ಫೋಟೋ ತಗೊಂಡ್ವಿ ಅಲ್ಲೇ.
ಕಣ್ಣಾರೆಪ್ಪೆಯು ನನ್ನ ಮಾತನು ಕೇಳೋ ಘಳಿಗೆಯು ಕೊನೆಯಾಯಿತು. ನಿನ್ನದೆ ಚಹರೆ ಮೂಡಿದೆ ಎಲ್ಲೆಡೆ ಏನೋ ಹೊಸ ಹುರುಪು. ನನ್ನಾಣೆ ನಾನಿನ್ನ ಅಭಿಮಾನಿ, ಯಾಕಾದೆ ನಾನೀಗ ಬಲು ಮೌನಿ. ನೀ ಬಂದೆ ಮಳೆ ಬಂತು, ಮಳೆ ಬಂತು, ಮಳೆ ಬಂತು, ಮಳೆ ಬಂತು.
ಸೊ ಈ ಸ್ಕಂದಗಿರಿ ಹಿಲ್ಸು ಯಾವಾಗಲೂ ಬರೀ ಟ್ರೆಕ್ಕಿಂಗು, ಸನ್ರೈಸು, ಸನ್ಸೆಟ್ಟಿಗೆ ಅಷ್ಟೇ ಫೇಮಸ್ ಅಲ್ಲ. ಇದು ಫೇಮಸ್ ಇರೋದು ಬ್ರಿಟಿಷರ ಕಾಲದಲ್ಲಿ ಬ್ರಿಟಿಷರೊಂದಿಗೆ ಸೆಣಸಾಡಲು ನಿರ್ಮಿಸಿಕೊಂತಕ್ಕಂಥ ಒಂದು ಕೋಟೆ ಇದು. ಹಾಗೆ ಮೇಲ್ಗಡೆನೆ ಒಂದು ನಂದಿ ಮತ್ತು ಒಂದು ಶಿವಲಿಂಗ ಇದೆ. ಸೊ ಈ ಟ್ರೆಕ್ಕಿಂಗ್ನ ಒಂದು ಫೈನಲ್ ಹಂತನೇ ಸನ್ರೈಸು. ಸನ್ರೈಸ್ ಹೇಗಿತ್ತು ಅಂತಂದರೆ ಅಬ್ಬಾ, ಎರಡು ಕಣ್ಣು ಸಾಲಲ್ಲ ರೀ ನೋಡೋಕ್ಕೆ. ಬನ್ನಿ ಆ ಸನ್ರೈಸನ್ನು ನೋಡ್ಕೊಂಬರೋಣ.
Two hours later.
Wow! Oh, it's amazing! Cool! It's just mind wow! What a sunrise!
hmm ಹ್ಮ್ ಸೂರ್ಯ ದಿನ ಹುಟ್ತಾನೆ, ದಿನ ಮುಳುಗ್ತಾನೆ, ಅದ್ರಲ್ಲಿ ಏನ್ ಸ್ಪೆಷಲ್?
No no no, ನೀವ್ ಯಾವತ್ತೂ ಈ ತರ ಬ್ಯೂಟಿಫುಲ್ ಸನ್ರೈಸ್ ನೋಡಿಲ್ಲ.
ಯೋ.
ನೋಡಿ.
ಆಕಾಶ ನೀನೆ ನೀಡೊಂದು ಗೂಡು, ಬಂತೀಗ ಪ್ರೀತಿ ಹಾರಿ, ತಂಗಾಳಿ ನೀನೆ ನೀಡೊಂದು.
ಅಷ್ಟೇ.